ಹಾಯ್, ನಾವಿವತ್ತು ಪ್ಲೇಸ್ ಯಾವುದು ಅಂತ ಗೊತ್ತಿಲ್ಲ, ಬಟ್ ಟ್ರಿಪ್ ಮಾಡಬೇಕು, ಒನ್ ಡೇ ಟ್ರಿಪ್ ಆಗಿರಬೇಕು. ಸೊ ನೋಡೋಣ, ಪ್ಲೇಸ್ ಯಾವುದು ಅಂತ ಗೊತ್ತಿಲ್ಲ. ಸಡನ್ ಪ್ಲ್ಯಾನ್ ಮಾಡ್ಕೊಂಡಿರೋದ್ರಿಂದ ಮನೆಯಿಂದ ಟೆನ್ ತರ್ಟಿಗೆ ಬಿಟ್ವಿ. ಶಿರ್ಸಿಗೆ ಹೋಗಿ ಡಿಸೈಡ್ ಮಾಡೋಣ ಅಂದ್ಬಿಟ್ಟು ಎಳ್ನೀರು ಕುಡಿದು ಗಾಡಿ ಪೆಟ್ರೋಲ್ ಹಾಕ್ಸ್ಕೊಂಡು ಹೊರಟ್ವಿ. ಸಿರ್ಸಿಗೆ ಹತ್ರ ಆಗಿರೋದು ಯಾವ ಪ್ಲೇಸ್ ಅಂತ ನಮ್ಮ ಗೂಗಲ್ ರಾಜನ್ ಕೇಳಿದ್ವಿ. ಅವ್ರು ಹೇಳಿದ್ದು ಸುಮಾರು ಪ್ಲೇಸು. ನಾವು ಕೂಡ ನಮಗೆ ಇನ್ ಟೈಮ್ ಹೋಗೋಕ್ಕೋಸ್ಕರ ನಮಗೆ ಇಷ್ಟವಾಗಿರೋ ವೇರ್ ಪ್ಲೇಸ್ನ ಚಾಯ್ಸ್ ಮಾಡ್ಕೊಂಡ್ವಿ. ನಾನು ಹೇಳೋದೇನೆಂದರೆ, ಸಡನ್ ಪ್ಲ್ಯಾನ್ ಯಾವತ್ತೂ ಸಕ್ಸಸ್ ಆಗೋದು. ಸುಮಾರು ದಿವಸ ಪ್ಲ್ಯಾನ್ ಮಾಡ್ತಾ ಇರೋದನ್ನ ಯಾವತ್ತೂ ಸಕ್ಸಸ್ ಆಗಲ್ಲ. ಇದನ್ನು ನಾನು ತುಂಬ ದಿನದಿಂದ ಹಿಂದನೇ ನೋಡ್ಕೊಂಡು ಬಂದಿದ್ದೀನಿ. ಸೊ ಇವತ್ತು ನಾವು ಸಡನ್ ಪ್ಲ್ಯಾನ್ ಮಾಡ್ಕೊಂಡಿರೋ ಟ್ರಿಪ್ಪು ಎಷ್ಟು ಮಜವಾಗಿತ್ತು ಅಂದರೆ, ಬನ್ನಿ ನೋಡೋಣ. ಒನ್ ವೇ ಆಗಿರೋದ್ರಿಂದ ಸ್ವಲ್ಪ ಕಷ್ಟ, ಆದರೂ ನಂಗೆ ಅದೇ ಇಷ್ಟ. ರಿಯಲಿ ಹೇಳ್ತಿದ್ದೀನಿ, ಈ ನೇಚರಲ್ಲಿ ಹೋಗೋ ಮಜಾ ಇನ್ಯಾವುದ್ರಲ್ಲೂ ಸಿಗಲ್ಲ. ಎಷ್ಟು ಎಕ್ಸ್ಟ್ರಾಡಿನರಿ ಆಗಿತ್ತು ಅಂದರೆ, ಅದಕ್ಕೆ ಜಾಸ್ತಿ ಲೆಂತಿ ವಿಡಿಯೋ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಪಾರ್ಟ್ ವೈಸ್ ಮಾಡ್ಕೊತ ಹೋಗ್ತೀನಿ. ನಾವು ಮೊದಲು ಬಂದಿರೋದು ವಿಭೂತಿ ಫಾಲ್ಸ್ಗೆ. ಈ ವಿಭೂತಿ ಫಾಲ್ಸ್ ಬಂದ್ಬಿಟ್ಟು ಉತ್ತರ ಕನ್ನಡ ಡಿಸ್ಟಿಕ್ ಅಂಕೋಲ ತಾಲೂಕಿನಲ್ಲಿ ಬರುತ್ತೆ. ಶಿರ್ಸಿಯಿಂದ ಇದು ಫಾರ್ಟಿ ಟೂ ಕಿಲೋಮೀಟರ್ಸ್ ಇದೆ. ಎಂಟ್ರೆನ್ಸ್ ಫೀಸ್ ಬಂದ್ಬಿಟ್ಟು ನಮಗೆ ಗೊತ್ತಿಲ್ಲ, I D card ಇರೋದ್ರಿಂದ ಸೊ ನಮಗೆ ಎಂಟ್ರೆನ್ಸ್ ಫೀಸ್ ಇಸ್ಕೊಳ್ಳಿಲ್ಲ. ಎಂಟ್ರೆನ್ಸ್ ಫೀಸು ಮೇ ಬಿ ಒಂದು two hundred around three hundred ಇರಬಹುದು. ಫಾಲ್ಸ್ ರೀಚ್ ಆಗಬೇಕು ಅಂದರೆ ಟೂ ಕಿಲೋಮೀಟರ್ಸ್ ಅಂತೂ ನಡಿಬೇಕಾಗತ್ತೆ, one and half two kilometres ಹೋದು ಫುಲ್ ನೇಚರ್ ಒಳಗೆ ಹೋಗಬೇಕು. ಅಲ್ಲಿ ಇಲ್ಲಿ ಕೂತ್ಕೊಳ್ಳೋಕ್ಕೆ ಸ್ವಲ್ಪ ಪ್ಲೇಸ್ ಸೀಟ್ಗಳಿಟ್ಟಿದ್ದಾರೆ. ಆರಾಮಾಗಿ ಕೂತ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಸ್ವಲ್ಪ ಟ್ರಕ್ಕಿಂಗ್ ಅಂತಲೇ ಅನ್ನಿಸ್ತು, ಆದರೂ ಎಂಜಾಯ್ ಮಾಡ್ಕೊಂಡು ನಾವು ಹೋದೋ. ದಯವಿಟ್ಟು ಯಾರಾದರೂ ಪ್ಲಾಸ್ಟಿಕ್ಸ್ ಬಾಟಲ್ಸ್, ಪ್ಲಾಸ್ಟಿಕ್ ಕವರ್ಸ್ನ ತಗೊಂಡು ಹೋದರೆ ಬ್ಯಾಕ್ ಸೈಡಿಗೆ ಇಟ್ಕೊಂಡು ಬನ್ನಿ, ಅಲ್ಲಿ ಇಲ್ಲಿ ಎಸಿಬೇಡಿ. ಏಕೆಂದರೆ ನಮ್ಮ ನೇಚರ್ನ ನಾವೇ ಕಾಪಾಡ್ಕೊಳ್ಬೇಕು. ಇನ್ನೇನು ಫಾಲ್ಸ್ ಬಂದೇ ಬಿಡ್ತು. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಆ ಥರ ಇದೆ. ಅಲ್ಲಿ ಬಂದಿರೋರೆಲ್ಲ ಸಖತ್ತಾಗಿ ಎಂಜಾಯ್ ಮಾಡಿದರು. ನಾನು ಕೂಡ ಅವ್ರ ಜೊತೆ ಸಖತ್ತಾಗಿ ಎಂಜಾಯ್ ಮಾಡಿದೆ. ನೀರಲ್ಲಿ ಫೋಟೋಸ್ ತಗೊಂಡು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಎಂಜಾಯ್ ಮಾಡುವಾಗ ಅಲ್ಲೊಂದು ಸಣ್ಣದಾಗಿ ಇನ್ಸಿಡೆಂಟ್ ನಡೀತು. ನೀರಲ್ಲಿ ಈಜುವಾಗ ಅಪ್ಪ ಮಗ ಅನ್ಸುತ್ತೆ ಅವರು. ಅಪ್ಪ ಏನಾಗಿದ್ದಾರೆ, ಫುಲ್ ಲೆಫ್ಟ್ ಸೈಡ್ ಒಂದು ಸ್ವಲ್ಪ ಆಳ ಇದೆ, ಅವ್ರಿಗೆ ಗೊತ್ತಿಲ್ಲ, ನೀರು ಕುಡಿದ್ಬಿಟ್ಟಿದ್ದಾರೆ. ಪುಣ್ಯಕ್ಕೇನೋ ಅವ್ರ ಮಗ ಬಂದು ಕಾಪಾಡಿದ್ರು, ಇಲ್ಲ ಅಂದಿದ್ರೆ ಅವತ್ತು ದೊಡ್ಡ ಇನ್ಸಿಡೆಂಟ್ ನಡೀತಿತ್ತು. ಸೊ ಅಲ್ಲಿ ಹೋದವರು ಸ್ವಲ್ಪ ತುಂಬ ಹುಷಾರಾಗಿರಿ ಅಂತ ಹೇಳ್ತಾ ನಾವು ಮತ್ತೆ ಸಖತ್ತಾಗಿ ಎಂಜಾಯ್ ಮಾಡಿ ನೆಕ್ಸ್ಟ್ ಪ್ಲೇಸ್ ಕವರ್ ಮಾಡೋಣ ಅಂತ ಅಲ್ಲಿಂದ ಹೊರಟ್ವಿ. ನೆಕ್ಸ್ಟ್ ಪ್ಲೇಸ್ ಯಾವುದು ಅಂತ ಪಾರ್ಟ್ ಟೂ ಅಲ್ಲಿ ಗೊತ್ತಾಗತ್ತೆ. ಬಾಯ್ ಬಾಯ್.